ಇತ್ತೀಚೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಸಿ ಟಿ ರವಿಯವರು ಸವಿತಾ ಸಮಾಜದ ಒಂದು ನಿಷೇಧಿತ ಪದವನ್ನು ಹೇಳಿ ಭಾಳ ವ್ಯಂಗ್ಯವಾಗಿ ನಮ್ಮ ಜಾತಿಯನ್ನು ಅಣಕಿಸಿದರು. ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಜಿಲ್ಲೆಗಳಲ್ಲೂ ಸಹ ಅವ್ರ ವಿರುದ್ಧವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಈಗ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕೇಂದ್ರದಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ಇಷ್ಟೇ, ಯಾವುದೇ ಪಕ್ಷದ ವಿರುದ್ಧ ನಾವು ಹೋರಾಟ ಮಾಡ್ತಿಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ. ನಮಗೆ ಜಾತಿ ನಿಂದನೆ ಮಾಡಿರೋಂಥ ವ್ಯಕ್ತಿಗಳ ವಿರುದ್ಧ ನಮ್ಮ ಹೋರಾಟ, ಹಾಗೆ ಸರ್ಕಾರದ ಹಕ್ಕೊತ್ತಾಯ, ನಮಗೆ ಜಾತಿ ನಿಂದನೆ ಕಾಯ್ದೆಯನ್ನು ಜಾರಿಗೊಳಿಸ್ಬೇಕು ಅಂತೇಳಿ ನಮ್ಮ ಈ ಹೋರಾಟ. ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈ ಒಂದು ಸವಿತಾ ಸಮಾಜಕ್ಕೆ ಜಾತಿ ನಿಂದನೆ ಕಾಯ್ದೆಯನ್ನು ಜಾರಿಗೊಳಿಸ್ಬೇಕು ಅಂತೇಳಿ ಅವ್ರಿಗಾಗಿ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವ್ರ ಹತ್ರ ಸಹ ಭೇಟಿ ಮಾಡಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀವಿ. ಅವು ಹಾಗೆ ಮಧು ಬಂಗಾರಪ್ಪ ಅವ್ರ ಹತ್ರ ಸಹ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಒಕ್ಕೂರಿನಲ್ಲಿ ಖಂಡಿತ ನಾವು ಈ ಕಾರ್ಯವನ್ನು ತಮಗೆ ಮಾಡಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಓಕೆ ಸರ್, ಮತ್ತೆ ಸಿ ಟಿ ರವಿಯನ್ನು ಬಂಧಿಸಬೇಕು ಅಂತೆಲ್ಲ ಹೇಳಿದ್ರಿ, ಅದ್ರ ಬಗ್ಗೆ ಏನು?
ಹಾಗೆ ಈಗಾಗಲೇ ಆನೇಕಲ್ಲು ಪೊಲೀಸ್ ಸ್ಟೇಷನಲ್ಲಿ ಸಿ ಟಿ ರವಿ ವಿರುದ್ಧ ಎಫ್ ಐ ಆರ್ ಆಗಿದೆ, ಅವ್ರನ್ನ ಬಂಧಿಸಬೇಕು ಅಂತ ಸಹ ನಮ್ಮ ಒಂದು ಹೋರಾಟ.
ತಮ್ಮ ಹೆಸರು ಹೇಳಿ ಸರ್.
ಸೊ ನಾನು ಮಾವಳ್ಳಿ ಕೃಷ್ಣ, ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಉಪಾಧ್ಯಕ್ಷರು.